ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಬೆಂಗಳೂರು Jawa Yezdi motor cycle ಕ್ಲಬ್ನ ಇದೇ 14ನೇ ಜುಲೈ 2024ರ ಭಾನುವಾರದಂದು 22ನೇ ಅಂತಾರಾಷ್ಟ್ರೀಯ Jawa Yezdi ದಿನಾಚರಣೆಯನ್ನ ಆಚರಿಸಲಾಗುತ್ತಿದೆ. ಬೆಳಗ್ಗೆ 8ರಿಂದ ಪ್ರಾರಂಭವಾಗಿ ಈ ಕಾರ್ಯಕ್ರಮವು ಮಧ್ಯಾಹ್ನ 1ರವರೆಗೆ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 800 ಹಳೆಯ ಬೈಕ್ಗಳು ಮತ್ತು 1500 ಹೊಸ ಬೈಕ್ಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿವೆ. ಈ ಕಾರ್ಯಕ್ರಮಕ್ಕೆ ಮಂಗಳೂರು, ಉಡುಪಿ, ಮೈಸೂರು, ಮುಂಬೈ, ಪುಣೆ ಮತ್ತು ದೇಶದ ಇತರ ಭಾಗಗಳಿಂದ ಬೈಕರ್ಗಳು ಭಾಗವಹಿಸಲಿದ್ದಾರೆ.
ಹಾಂ ಸರ್, ಮಾಡಿ sir.
Hello everyone, my name is Sam. ನಾವು ಇವತ್ತು ಬ್ಯಾಂಗ್ಳೂರ್ Jawa Yezdi motor cycle ಕ್ಲಬ್ಬಿಂದ ಬಂದಿದ್ದೀವಿ. ನಮ್ಮ ಕ್ಲಬ್ಬು 2007ರಲ್ಲಿ ಸ್ಟಾರ್ಟ್ ಆಗಿತ್ತು. ಸೊ ಸ್ಟಾರ್ಟ್ ಆಗಿದ್ದರಿಂದ every year we celebrate something called as International Jawa Day. ಇದು ಲಾಸ್ಟ್ 17 ವರ್ಷದಿಂದ ನಾವು ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಇಂಟರ್ನ್ಯಾಷನಲ್ Jawa ಡೇ ಅನ್ನೋದು ಒಂದು ಇವೆಂಟು. Jawa, ಹಳೆ Jawa Yezdi bikes ಇರೋದು, after the factory got shut down, we have our clubs all across the world have kept the bikes running. ಈ ಮೂಲಕ ನಾವು ಜನರಿಗೆ ಏನು ತಿಳಿಸೋದಂದರೆ, ಹಿಸ್ಟಾರಿಕ್ ವಿಂಟೇಜ್ ವೆಹಿಕಲ್ಸ್ನ ನಾವು ಪ್ರಿಸರ್ವ್ ಮಾಡಿ, ಆ ದಿನ ಒಂದು ದಿನ, second Sunday of July every year, International Jawa Day ಅಂತ ಆಚರಿಸ್ತಾ ಇದ್ದೀವಿ. ಈ ವರ್ಷವೂ ನೆಕ್ಸ್ಟ್ ಸಂಡೇ 14ತ್ಗೆ Saint Joseph's Indian High School ground ಅಲ್ಲಿ ಬೆಳಗ್ಗೆ ಸುಮಾರು 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ನಮ್ಮ ಇವೆಂಟು ನಡೆಸ್ತಾ ಇದ್ದೀವಿ.
ಕ್ಲಬ್ಬಲ್ಲಿ ಎಷ್ಟು ಮಂದಿ ಮೆಂಬರ್ಸ್ ಇದ್ದಾರೆ?
ನಮ್ಮ ಕ್ಲಬ್ಬಲ್ಲಿ ಸುಮಾರು ಒಂದು 500 ಪೀಪಲ್, 500, 500 ಜನ ಮೇಲಿದ್ದಾರೆ. ಇವೆಂಟಿಗೆ ಸುಮಾರು ಒಂದು 500-600 ಗಾಡಿ ಬರುತ್ತೆ. ಹಳೆ ಗಾಡಿ ಅಂದರೆ 1947ದು ಓಲ್ಡ್ ಹಿಸ್ಟಾರಿಕ್ ವೆಹಿಕಲ್ರಿಂದ ಹಿಡಿದು ಇವತ್ತಿನವರೆಗೂ ಹೊಸ ಗಾಡಿಗಳು, ಹೊಸ Jawa Yezdi ತಿರ್ಗಾ ಆರಂಭಿಸಿದ್ದಾರೆ. ಅವ್ರದ್ದು ಗಾಡಿಗಳು ನಮ್ಮ ಇವೆಂಟಿಗೆ ಬರ್ತಾ ಇದೆ.
ಎಷ್ಟು ವರ್ಷದಿಂದ ಬರ್ತಾ ಇದೆ? ಎಷ್ಟು ವರ್ಷ
ಬೇರೆ ಬೇರೆ ಊರಿಂದ, ಮಂಗಳೂರು, ಉಡುಪಿ, ಕೂರ್ಗು ಮತ್ತು ಬಾಂಬೆ ಎಲ್ಲ ಕಡೆಯಿಂದನೂ ನಮ್ಮ ಇವೆಂಟಿಗೆ ಇಲ್ಲಿ ಬಂದು ತಲುಪ್ತಾರೆ.
ಸರ್?
ಇವೆಂಟ್ ಅಂದರೆ ಪ್ರೈಸು ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಎಷ್ಟು ವರ್ಷ?
ಈ ಸತಿನೂ ನಮ್ಮ ಇವೆಂಟ್ಗೆ ಒಂದು ಶೋ ಮಾಡ್ತಾ ಇದ್ದೀವಿ, which is related to movies.
ಮನುಷ್ಯ ಕೌಂಟ್ ಮಾಡಿ ಸರ್.
ಅದರಲ್ಲಿ ಏನಂದರೆ, ಜನರು ತಮ್ಮ ಮೆಚ್ಚಿನದ ನಟರ ಗಾಡಿಗಳ ಥರ ಅವ್ರ ಥರ ಡ್ರೆಸ್ ಮಾಡಿಕೊಂಡು ಕಾಂಪಿಟೇಷನ್ ಥರ ಇರುತ್ತೆ.
ರೆಟ್ರೋ.
ಅಲ್ಲಿ ಬಂದರೆ retro style competition, fashion show ಥರ ಇರುತ್ತೆ ಇವೆಂಟಲ್ಲಿ. ಅವ್ರಿಗೆ ಫಸ್ಟ್ ಪ್ರೈಸ್ ಯಾರು ಗೆಲ್ತಾರೋ ಅವ್ರಿಗೆ ಪ್ರೈಸಸ್ಸು ಸನ್ಮಾನ ಮಾಡ್ತೀವಿ. So apart from that, BJYMC Bangalore Jawa Yezdi Club ಬರೀ ರೈಡ್ಗಳು ಈ ಥರ ಇವೆಂಟ್ ಮಾತ್ರ ಅಲ್ಲದೆ, ನಾವು ಯಾವಾಗೆಲ್ಲ ರೈಡ್ ಮಾಡ್ತೀವೋ ಆವಾಗೆಲ್ಲ ಸೋಷಿಯಲ್ ಆ್ಯಕ್ಟಿವಿಟಿನೂ ಮಾಡ್ತೀವಿ. Which is for example, ನಮ್ಮದು ಒಂದು ರೈಡ್ ಇದೆ ಮಲ್ನಾಡ್ ಡೈರೀಸ್ ಅಂತ. ನಾವು ಮಲ್ನಾಡ್ ಕಡೆ ಮಾತ್ರ ಎವ್ರಿ ವರ್ಷ ವರ್ಷ ಒಂದು ರೈಡ್ ಮಾಡ್ತೀವಿ. ಆ ರೈಡಲ್ಲಿ ಆ ವಿಲೇಜಲ್ಲಿರೋ ಗವರ್ಮೆಂಟ್ ಸ್ಕೂಲ್ಸ್ ಅಂಥ ಸ್ಕೂಲ್ಸ್ನ ಕಂಡುಹಿಡಿದು ಅವ್ರಿಗೆ ಆ ಸ್ಕೂಲ್ಸ್ಗೆ ಏನೇನು ಬೇಕಿದೆಯೋ, ಬುಕ್ಸ್ ಬೇಕಿರುತ್ತೆ, ಟೇಬಲ್ಸು, ಚೇರ್ಸು, ಅದೇನೇನಿದೆಯೋ ನಾವು ವಾಲಂಟಿಯರಿಯಾಗಿ ನಮ್ಮ ಕ್ಲಬ್ಬಿಂದ ದುಡ್ಡು ಕಲೆಕ್ಟ್ ಮಾಡಿ ಅದಕ್ಕೆ ಕೊಟ್ಟು ಅವ್ರಿಗೆ ಆ ದುಡ್ಡನ್ನು ತಲುಪಿಸಿ, ಇಲ್ಲ ಏನೇನು ಐಟಮ್ಸ್ ವಸ್ತುಗಳು ಬೇಕೋ ಅದನ್ನು ತಲುಪಿಸಿ, ಆ ಥರ ಒಂದು ಗಿವ್ ಬ್ಯಾಕ್ ಟು ಸೊಸೈಟಿ ಮಾಡ್ತೀವಿ.
ಐಟಮ್ಸ್ ಆಗಿರೋದು ಮೈಸೂರಲ್ಲಿ ಆಗಿದ್ದು. ಆಗ ಮೈಸೂರು ನಮ್ಮದು ಆಗ ಕ್ಯಾಪಿಟಲ್ ಇತ್ತು ಕರ್ನಾಟಕ. ಹಾಗಾಗಿ ನಮ್ಗೆ ಅದಕ್ಕೊಂದು ಪ್ರೌಡ್, ಹೆಮ್ಮೆ ಜಾಸ್ತಿ, ಅದರಲ್ಲಿ ಅಭಿಮಾನ ಜಾಸ್ತಿ. ಸೊ ಹಾಗಾಗಿ ಮತ್ತೆ ಇದು ಆ್ಯಕ್ಚುಲಿ ಜಗೋಸ್ಲೋವಿಯಾದು ಕೊಲಾಬ್ರೇಷನಿಂದ ಇಲ್ಲಿ ಮಾಡಿರೋದು. ಹಾಗಾಗಿ ನಾವೆಲ್ಲ ಒಂದೊಂದು ನಮ್ಮ ಚೈಲ್ಡ್ಹುಡ್ಡು ಈಗ ನನಗೆ ನನ್ನ ಚೈಲ್ಡ್ಹುಡ್ಡು, ಇವರಿಗೆಲ್ಲ ಇವ್ರ ಅಪ್ಪಂದ್ರು ಅಜ್ಜಂದ್ರು ಎಲ್ಲ ಇಟ್ಕೊಂಡಿದ್ದು ಗಾಡಿ ಅದು. ಸೊ ಅದನ್ನು ಪ್ರಿಸರ್ವ್ ಮಾಡಿ ನಾವು ಮುಂದ್ಗಡೆ ಬರ್ತಾ ಇದ್ದೀವಿ. ಇದೇ ಮಾಡಿ ಮತ್ತೊಂದು ಯೋಚನೆ ಬಂತು, ನಾವು ಯಾಕೆ ನಾವು ಆ್ಯಕ್ಚುಲಿ BJYMC Bangalore Jawa Yezdi motorcycle ಕ್ಲಬ್ನಲ್ಲಿ. ಆ್ಯಂಡ್ ಇವನು ನನ್ನ ಹತ್ರ ಇರೋದು ಬೈಕ್ ಈಗ ಆಲ್ಮೋಸ್ಟ್ 45 year old. ನಾನೇ ನನ್ನ ಕಾಲೇಜ್ ಟೈಮಲ್ಲಿ ಯೂಸ್ ಮಾಡಿದ್ದೆಲ್ಲ bikes ಎಲ್ಲ ಇದೆ.
ಆ ಕಡೆಯಿಂದ
ಹಂಗೆ ಅದಕ್ಕಿಂತ ಜಾಸ್ತಿ ವಯಸ್ಸಾಗಿದ್ದ bikes ಇದೆ. ಇವತ್ತಿಗೂ ರನ್ನಿಂಗಲ್ಲಿದೆ, ಒಳ್ಳೆ ರನ್ನಿಂಗ್. ನಾವು ಲಾಂಗ್ ರೈಡಿಗೂ ಯೂಸ್ ಮಾಡ್ತೀವಿ. ಮೊನ್ನೆ ನಾವು ಊಟಿ ಹೋಗಿ ಬಂದಿದ್ದೀವಿ, ಹಾಗೆ ನಾವು ವ್ಯಾಗಮನ್ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಬರ್ತಾ ಇದ್ದೀವಿ. ನಾವು ಈವನ್ ಕೂಡ ಇವತ್ತಿಗೆ ಕೂಡ ಯೂಸ್ ಮಾಡ್ತೀವಿ. ಬಟ್ ಇವತ್ತಿನ technology bike most of all 50% plastic ಇದೆ, ಬಿದ್ದರೆ ಹೋಯ್ತು, ಎದ್ರೆ ಏಳೋದಿಲ್ಲ, ಮತ್ತು ರಿಲಯಬಿಲಿಟಿ ಇರೋದಿಲ್ಲ. ಮತ್ತು ಈಗೀಗ ಎಲ್ಲ ತುಂಬ ಕಂಫರ್ಟೇಬಲ್ ಇದೆ. ಇವತ್ತಿನ ಹುಡುಗರೆಲ್ಲ ನೋಡಿದರೆ ನೀವು ಆಕ್ಸಿಡೆಂಟ್ ಎಲ್ಲ ಆಗುತ್ತೆ, ಬಟ್ ಜಾವಾ ಯೆಜ್ಡಿಯಲ್ಲಿ ಆಕ್ಸಿಡೆಂಟ್ ಆಗಿರೋದು ಭಾರಿ ಕಮ್ಮಿ. ನಾವು ಹೋಗೋದು ಸ್ವಲ್ಪ ಸ್ಲೋನೇ, ಬಟ್ ಮೆಚೂರ್ಡ್ bikers ಎಲ್ಲ ಇದ್ದಾರೆ. ಸೊ ಆ್ಯಕ್ಚುಲಿ ನಾವೇ ಈ ಬೈಕಿಂಗ್ ಕಮ್ಯುನಿಟಿಗೆ ಸ್ವಲ್ಪ ಇದು ಏನು ಆಸೆ ಹುಟ್ಟಿಸಿ ಈಗ ಅದು ಜಾಸ್ತಿ ಆಗಿದೆ. But we also maintaining our bikes.
Jawa Day, it's not just a event, we all feel it's one of our religious festival, ನಮ್ಗೆ ಒಂದು ಹಬ್ಬ ಥರ ಅದು, because you get to meet all old people, get to see a lot of old riders, from back those days, and also, it's just not a motorcycle, it is an emotion for us. So ನನ್ನ ಹತ್ರ ಒಂದು ಗಾಡಿ ಇದೆ, ನಮ್ಮ ತಾತ ಓಡಿಸಿರೋದು, ಆಮೇಲೆ ನಮ್ಮ ಅಪ್ಪ ಓಡಿಸಿರೋದು. Then ನಾವು got it to Bangalore and I've joined BJYMC, Bangalore Jawa Yezdi Motorcycle Club.
ನಿಮ್ದೊಂದು slogan ಗೀಗನ್ ಇದೆ ಜಾವಾ ಪರವಾಗಿ?
Yes, slogan forever
ಒಂದು ಸ್ಲೋಗನ್ ಕೂಗಿ.
Forever bike, forever value.
ಹೇಳಿ.
Wait.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.